ಗಂಡೆಂಬುವರು, ಮಲೆ ಮುಡಿಯಿದ್ದರೆ ಹೆಣ್ಣೆಂಬುವರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ ಹೇಳಿ ವಚನಕಾರರು ಅಂದೇ ಹೇಳಿದರು. ಹಿಂಗಿರೋಂಥ ಈ ಸಂದರ್ಭದಲ್ಲಿ ಮಹಿಳೆ ಅನ್ನೋಂಥ ಒಂದೇ ಒಂದು ಕಾರಣಕ್ಕೆ ಇವತ್ತು ಪ್ರಜಾಪ್ರಭುತ್ವದ ದೇಶದಲ್ಲಿ, ಸಂವಿಧಾನ ಒಪ್ಪಿರುವಂಥ ದೇಶದಲ್ಲಿ ಇವತ್ತು ಅವ್ರು KAS IASಗಳನ್ನ ಓದ್ಕೊಂಡು ಪಾಸಾಗಿ ಬಂದಿರುವಂಥ ಹೆಣ್ಮಕ್ಳು ಅಧಿಕಾರಿಗಳಾಗಿದ್ದಾರೆ. ಇವತ್ತು ಯಾರೋ ಸನಾತನ ಧರ್ಮದ ಇವನ್ನ ಹೇಳಿದ್ರು ಅನ್ನೋಂಥ ಒಂದೇ ಒಂದು ಕಾರಣನ ಇಟ್ಕೊಂಡು, ಅದೇ ಸಂಪ್ರದಾಯನ ಇಟ್ಕೊಂಡು ಮಹಿಳೆ ಅನ್ನೋಂಥ ಕಾರಣಕ್ಕೋಸ್ಕರಾಗಿ ಬನ್ನಿ ಮಂಟಪದ ಪೂಜೆಯನ್ನ ಆಕೆ ಮಾಡಬಾರ್ದು, ಆ ಬನ್ನಿ ಮಂಟಪದ ಇದನ್ನ ಕಾರ್ಯಗಳನ್ನ ಆಕೆ ನೆರವೇರಿಸಬಾರ್ದು ಅಂತ ಹೇಳಿ ಇವತ್ತು ಬೇರೆಯವ್ರ ಕೈಯಲ್ಲಿ ಮಾಡಿಸಿರುವಂಥದ್ದು ಏನಿದೆ, ಇದು ಸಂವಿಧಾನಕ್ಕೆ ಮಾಡುವಂತ ಅಪಚಾರ ಮತ್ತು ಅವಮಾನ ಅನ್ನೋಂಥದ್ದನ್ನ ನಾ ಹೇಳ್ತೇವೆ. ಇದಕ್ಕೆ ನಾನು ನೇರವಾಗಿ ಕೂಡ ಜಿಲ್ಲಾಧಿಕಾರಿಗಳನ್ನ ನಾನು ನಿಮ್ಮ ಮುಖಾಂತರ ನಾನು ನಿಂದಿಸ್ತೇನೆ. ಯಾಕೆ ಅಂತಂದ್ರೆ ಅವರು ಅದನ್ನ ನೋಡ್ಬೇಕಿತ್ತು, ಸಂವಿಧಾನವನ್ನ ಜಾರಿ ಮಾಡ್ಬೇಕಾಗಿರೋಂಥವ್ರು. ಸಂಪ್ರದಾಯಗಳು 108 ಹೇಳ್ಕೊಂಡ್ ಬರ್ತಿದ್ದಾವೆ. ಈಗ ಮೊನ್ನೆ ನಮ್ಮ ಬಾನು ಮುಸ್ತಾಫ ಸಮಾಜದ ವಿಚಾರಕ್ಕೂ ಸಂಬಂಧಪಟ್ಟಂಗೆ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಸಾಕಷ್ಟು ಜನ.
Thank you.